ಜನಧ್ವನಿ ನ್ಯೂಸ್ ಎಫೆಕ್ಟ್ ಸುದ್ದಿ ಬಿತ್ತರಿಸುವ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಪೈಪ್ ದುರಸ್ತಿಗೆ ಮುಂದಾದ ಅಧಿಕಾರಿಗಳು. ಚಳ್ಳಕೆರೆ ನಗರದ ಬಳ್ಳಾರಿ ರಸ್ತೆಯ ಎಸ್ಜೆಎಂ ಕಾಲೇಜ್ ಮುಂಭಾಗದಲ್ಲಿ ತುಂಗಭದ್ರಾ ಜಲಾಶಯದಿಂದ ಪಾವಗಡ ಜನತೆಗೆ ಕುಡಿಯುವ ನೀರು ಸರಬರಾಜು ಪೈಪ್ ಹೊಡೆದು ಅಭಿಷೇಕ್ ನಗರದ ರಸ್ತೆ ಹಾಗೂ ಹಳ್ಳಕ್ಕೆ ಅಮೂಲ್ಯವಾದ ಜೀವಜಲ ಪೋಲ್ ಆಗಿದೆ ಎಂಬ ಸುದ್ದಿ ತಿಳಿದಂತೆ ಅಧಿಕಾರಿಗಳು ದುರಸ್ತಿಗೆ ಮುಂದಾಗಿದ್ದು, ಅಭಿಷೇಕ್ ನಗರದ ಓಂಕಾರ ಮೂರ್ತಿ ಜನಧ್ವನಿ ನ್ಯೂಸ್ಗೆ ಹಾಗೂ ದುರಸ್ತಿಪಡಿಸಿದ ಅಧಿಕಾರಿಗಳಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ.
ಏನು ಬಂದಾರ ಅಧಿಕಾರಿಗಳು ಸ್ಥಳಕ್ಕೆ ಬಂದಾರ ಈಗ?
ಸ್ಥಳಕ್ಕೆ ಬಂದು ಎಲ್ಲ ಅಲ್ಲಿ ಪೈಪ್ ಲೈನ್ ಹೊಡೆದಿರೋಂಥ ಪೈಪ್ ಲೈನ್ನ ಎಲ್ಲ ಸರಿಪಡಿಸ್ತಿದ್ದಾರೆ. ನಿಮ್ಮ ನ್ಯೂಸ್ ಚಾನೆಲ್ ಇಂದ ಬಂದಂತ ಸುದ್ದಿನ ವಿತರಿಸಿದ್ದಕ್ಕೆ.
ಎಲ್ಲಿಂದ ಎಲ್ಲಿಗೆ ಹೋದಂಥದ್ದು?
ಅದು ತುಂಗಭದ್ರಾ ನೀರಿನಿಂದ ಪಾವಗಡಕ್ಕೆ ಹೋಗುವಂತ ಪೈಪ್ ಲೈನ್ ಅಂತ ಅಣ್ಣ ಅದು.
ಹಾಂ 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 ಹಾಂ
ಅದು ಚಳ್ಳಕೆರೆ ಮಾರ್ಗವಾಗಿ ಪಾವಗಡಕ್ಕೆ ಹೋಗುವಂತ ನೀರಿನ ಪೈಪ್ ಲೈನು.
ಹಾಂ ಹಾಂ
ಅದು ತುಂಬಾ ದೊಡ್ಡದಾಗಿರೋದ್ರಿಂದ ಅದು ಒಡೆದು ತುಂಬಾ ನೀರು ಪೋಲಾಗ್ಬಿಟ್ಟಿದೆ 2 ದಿವಸ.
ಹಾಂ ಹಾಂ
ಇಲ್ಲಿ ಅಭಿಷೇಕ್ ನಗರಕ್ಕೆ ಹೋಗೋ ಕೆರೆಯಲ್ಲಿ ಹಳ್ಳದ ತರ ಆಗ್ಬಿಟ್ಟಿದೆ ಎಲ್ಲ.
ಹಾಂ, ಧನ್ಯವಾದ.
ಕೆರೆ ಆಗ್ಬಿಟ್ಟಿದೆ ನೀರೆಲ್ಲ ನಿಂತು.
ಸರಿ, ಓಕೆ.
ನಿಮ್ಗೆ ಚಾನೆಲ್ಗೆ ತುಂಬಾ ಧನ್ಯವಾದ ಅಣ್ಣ, ತುಂಬಾ.
Thanks.